ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ 2025ನೇ ಇಸ್ವಿ ಜೂನ್ ಮಾಸದಲ್ಲಿ ದ್ವಾದಶ ರಾಶಿಗಳಿಗೆ ಈ ಗೋಚಾರ ಫಲ ಯಾವ ರೀತಿ ಇದೆ ಅನ್ನುವಂತಹ ವಿಷಯವನ್ನು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಮುಖ್ಯವಾಗಿ ಮೇ ಮಾಸದಲ್ಲಿ ಮೂರು ಗೋಚಾರ ಗ್ರಹಗಳಾಗಿರುವಂತಹ ರಾಹುಕೇತುಗಳು ಮತ್ತು ಗುರುಗ್ರಹವು ತಮ್ಮ ಸಂಚಾರವನ್ನು ಬದಲಾಯಿಸಿ ಮುಖ್ಯವಾಗಿ ಕೆಲವು ರಾಶಿಗಳಿಗೆ ಅದ್ಭುತವಾದಂತಹ ಯೋಗ ಕಾರಕವನ್ನು ಕೊಡ್ತಾ ಇದೆ. ಅಂತಹ ಯೋಗ ಕಾರಕವನ್ನು ಕೊಡ್ತಾ ಇರುವಂತಹ ಮುಖ್ಯವಾಗಿ ಗುರು ಬದಲಾವಣೆಯಿಂದ ಏಕಾದಶ ಭಾವದಲ್ಲಿ ಗುರು ಸಂಚಾರ ಅದ್ಭುತ ಅಮೋಘ ಅನ್ನುವ ರೀತಿಯಲ್ಲಿ ಈ ದಿನ ಸಿಂಹ ರಾಶಿಯವರಿಗೆ ಈ ಜೂನ್ ಮಾಸದಲ್ಲಿ ಯಾವ ರೀತಿ ಫಲಗಳು ಸಿಗ್ತಾ ಇದೆ ಅನ್ನುವುದು ನೋಡುವುದಾದರೆ, ಮುಖ್ಯವಾಗಿ ಈ ಸಿಂಹರಾಶಿಯವರಿಗೆ ಏಕಾದಶದಲ್ಲಿ ಗುರುಭಾವ. ನೋಡಿ, ಜೀವನದಲ್ಲಿ ಪ್ರತಿಯೊಂದು ಅಂದ್ಕೊಂಡಿರುವಂತಹ ವಿಷಯಗಳನ್ನು, ಕೈ ಹಿಡಿದಿರುವಂತಹ ವಿಷಯಗಳು ಸಕ್ಸಸ್ಫುಲ್ ಆಗಬೇಕಂದ್ರೂ, ಎಂತಹ ದೊಡ್ಡ ಸಮಸ್ಯೆ ಇದ್ದರೂ ಅದನ್ನು ಪರಿಷ್ಕಾರ ಮಾಡೋದಕ್ಕೆ ಈ ಏಕಾದಶದಲ್ಲಿ ಗುರುಭಾವ ಅಂದರೆ ನಾವು ಜೀವನದಲ್ಲಿ ಎಷ್ಟು ಕಳ್ಕೊಂಡಿದ್ದೀವೋ ಅಷ್ಟು ಪಡೆಯೋದಕ್ಕೆ ಒಂದು ಅದ್ಭುತವಾದಂತಹ ಯೋಗ ಈ ಗುರು ಲಾಭಸ್ಥಾನದಲ್ಲಿ ಬರುವುದು ಅದ್ಭುತವಾಗಿರುತ್ತೆ. ಜೀವನದಲ್ಲಿ ಎಷ್ಟೇ ಸಂಕಷ್ಟಗಳು, ಎಷ್ಟೇ ಸಮಸ್ಯೆಗಳು, ಎಷ್ಟು ಆತಂಕಗಳು, ಹಣಕಾಸಿನ ಸಮಸ್ಯೆಗಳು ಎಷ್ಟೇ ಇದ್ರೂ ಏಕಾದಶದಲ್ಲಿ ಗುರುಭಾವ ಬಂದ ಮೇಲೆ ಗುರುಗ್ರಹ ಸಂಚಾರ ಅನ್ನೋದು ಮುಖ್ಯವಾಗಿ ಈ ಸಿಂಹರಾಶಿಯವರಿಗೆ ಜೂನ್ ಮಾಸದಿಂದ ಆಲ್ಮೋಸ್ಟ್ ಮೇ 15ರಿಂದ ಮುಖ್ಯವಾಗಿ ಈಗ ಜೂನ್ ಮಾಸ ಅಂತ ಹೇಳ್ತಾ ಇದ್ದೀವಲ್ವ, ಈ ಮಾಸದಿಂದ ಒಂದು ವರ್ಷದ ಕಾಲ ಪೂರ್ತಿ ಇವರಿಗೆ ಯಾವ ರೀತಿ ಇರುತ್ತೆ ಅಂದರೆ ಒಂದು ಅದ್ಭುತ ಯೋಗಕಾರಕನಾಗಿರುತ್ತಾನೆ ಗುರು ಸಂಚಾರ ಅನ್ನೋದು. ಈ 11ನೇ ಮನೆಯಲ್ಲಿ ಲಾಭಸ್ಥಾನದಲ್ಲಿ ಯಾವ ಕೆಲಸವನ್ನು ಕೈ ಹಿಡಿದ್ರೂ ಅದು ಅಸಾಧ್ಯ, ಮಾಡೋಕ್ಕೆ ಆಗಲ್ಲ, ಜೀವನ ಪೂರ್ತಿ ಪ್ರಯತ್ನ ಮಾಡಿರ್ತಾರೆ, ಆದರೆ ಸಕ್ಸಸ್ ಅನ್ನೋದಿರಲ್ಲ, ಅದು ಕಂಪ್ಲೀಟ್ ಆಗಿರಲ್ಲ. ಆದರೆ ಈ ಸಂದರ್ಭದಲ್ಲಿ ಏನಾದರೂ ಅಂತಹ ಕೆಲಸಗಳನ್ನು ಕೈ ಹಿಡಿದ್ರೆ ಅದ್ಭುತವಾಗಿ ಯಶಸ್ಸು ಆಗುವುದಕ್ಕೆ ಈ ಏಕಾದಶದಲ್ಲಿ ಗುರು ಸಂಚಾರ ಅನ್ನೋದು ಸಿಂಹರಾಶಿಯವರಿಗೆ ಅದ್ಭುತವಾಗಿ ಫಲಕಾರಿಯಾಗಿರುತ್ತೆ ಅನ್ನುವಂತಹ ಒಂದು ಸಿಹಿ ಸುದ್ದಿ ಜೂನ್ ಮಾಸದಲ್ಲಿ ಸಿಂಹರಾಶಿಯವರಿಗೆ ಗೋಚಾರವಾಗ್ತಾ ಇದೆ. ನಿಮ್ಮಲ್ಲಿ ತುಂಬ ಜನ ಹಣಕಾಸಿನ ಸಮಸ್ಯೆಯಿಂದ, ಸಾಲದ ಸಮಸ್ಯೆಯಿಂದ ಬಗೆಹರಿದೆ ತುಂಬ ಸಮಸ್ಯೆಗಳನ್ನು ನೀವು ನಿಮ್ಮ ಜೀವನದಲ್ಲಿ ಫೇಸ್ ಮಾಡುತ್ತಾ, ಎಷ್ಟೇ ದುಡಿದರೂ ಆ ದುಡಿದಿರುವಂತಹ ಹಣ ಕೈಯಲ್ಲಿ ನಿಲ್ಲದೆ ಸಾಕಷ್ಟು ಆ ಹಣಕಾಸಿನ ಸಂಕಷ್ಟಕ್ಕೆ ಸಿಕ್ಕೊಂಡಿರೋರಿಗೆ ನಮ್ಮಲ್ಲಿ ಅದ್ಭುತವಾಗಿರುವಂತಹ ಶ್ರೀ ಮಹಾಲಕ್ಷ್ಮಿ ಆಕರ್ಷಕ ಈ ಕಿಟ್ ಅನ್ನೋದು ನಿಮಗೆ ತುಂಬ ಉಪಯುಕ್ತವಾಗಿರುತ್ತೆ. ಇದರಲ್ಲಿ ನವ ವಿಧವಾದಂತಹ ಶ್ರೀ ಮಹಾಲಕ್ಷ್ಮಿ ಆಕರ್ಷಕ ವಸ್ತುಗಳನ್ನು ಇದರಲ್ಲಿ ನಿಮಗೆ ಒಂದು ಕಿಟ್ ರೂಪದಲ್ಲಿ ನೀಡಲಾಗುತ್ತದೆ. ನಿಮ್ಮ ಅಡ್ರೆಸ್ಗೆ ಕೊರಿಯರ್ ಮುಖಾಂತರ ಅಥವಾ ಪೋಸ್ಟಲ್ ಮುಖಾಂತರ ನೀಡಲಾಗುತ್ತದೆ. ಈ ಅಷ್ಟೋತ್ತರ ನಾಮಗಳಿಂದ ಶ್ರೀ ಮಹಾಲಕ್ಷ್ಮೀ ದೇವಿಯ ಶಕ್ತಿಯನ್ನು ತುಂಬಿ ನಿಮಗೆ ಈ ಕಿಟ್ನ ರೂಪದಲ್ಲಿ ಶ್ರೀ ಮಹಾಲಕ್ಷ್ಮೀ ದೇವಿಯನ್ನು ಆಕರ್ಷಣೆ ಮಾಡುವುದಕ್ಕೆ ಮತ್ತು ಅದೃಷ್ಟವನ್ನು ಆಕರ್ಷಣೆ ಮಾಡುವುದಕ್ಕೆ ಇದು ನಿಮಗೆ ಬಹಳ ಉಪಯುಕ್ತವಾಗಿರುತ್ತೆ. ನಿಮ್ಮ ವ್ಯಾಪಾರ ವಹಿವಾಟುಗಳಲ್ಲಾಗಿರ್ಬೋದು, ನಿಮ್ಮ ಮನೆಯಲ್ಲಾಗಿರ್ಬೋದು, ಈ ವಸ್ತುಗಳನ್ನು ಪ್ರತಿನಿತ್ಯ ನೀವು ಆರಾಧಿಸುತ್ತಾ ಇದ್ದರೆ ಅತಿ ಬೇಗ ನಿಮ್ಮಲ್ಲಿ ಇರುವಂತಹ ಹಣಕಾಸಿನ ಸಮಸ್ಯೆಗಳೆಲ್ಲವೂ ಬಗೆಹರಿಯುತ್ತೆ ಅಂತ ಹೇಳುತ್ತಾ, ಮತ್ತಷ್ಟು ವಿವರಗಳಿಗೋಸ್ಕರ ಈ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ನಾವು ನಂಬರ್ ಕೊಟ್ಟಿದ್ದೇವೆ. ಆ ನಂಬರಲ್ಲಿ ನೀವು ತಿಳ್ಕೊಂಡು ನೀವು ನಿಮ್ಮ ಆರ್ಡರ್ನ ಬುಕ್ ಮಾಡ್ಕೋಬೋದು. ಮುಖ್ಯವಾಗಿ ಇದು ಇವರ ಪೂರ್ವಜನ್ಮ ಪುಣ್ಯ ಆಗಿರ್ಬೋದು ಅಥವಾ ಇವರು ಮಾಡಿಕೊಂಡಿರುವಂತಹ ಈ ಜನ್ಮದಲ್ಲಿ ಮಾಡಿರುವಂತಹ ಪುಣ್ಯ ಫಲವಾಗಿರ್ಬೋದು. ಎಂತಹ ಸಮಸ್ಯೆ ಬಂದ್ರೂ, ಎಂತಹ ಆಪತ್ತುಗಳು ಬಂದ್ರೂ, ಆತಂಕಗಳು ಬಂದ್ರೂ ಎದುರಿಸುವಂತಹ ಒಂದು ಧೈರ್ಯ, ಅವಕಾಶಗಳು ಇವರಿಗೆ ಈ ಏಕಾದಶದಲ್ಲಿರುವಂತಹ ಗುರು ಅದೃಷ್ಟ ಯೋಗವನ್ನು, ಮಹಾರಾಜ ಯೋಗವನ್ನು ನೀಡುತ್ತೆ. ಜೀವನ ಪೂರ್ತಿ ಕಷ್ಟಪಟ್ಟಿರುವಂತಹ ಆಗಿರ್ಬೋದು, ಜೀವನ ಪೂರ್ತಿ ಸಮಸ್ಯೆಗಳನ್ನ ಎದುರಿಸ್ಬೋದು. ಆದರೆ ಆ ವಿಷಯಗಳು ನಮಗೆ ಏಕಾದಶ ಭಾವದಲ್ಲಿ ಗುರು ಬಂದಾಗ ಅಂತಹ ವಿಷಯಗಳೆಲ್ಲ ನಮಗೆ ಅನುಕೂಲವಾಗಿ ಅದೃಷ್ಟವನ್ನು ತಂದುಕೊಡ್ತಾ ಇದೆ. ಆದ್ದರಿಂದ ಸಿಂಹರಾಶಿಯವರಿಗೆ ಈ ಜೂನ್ ಮಾಸದಿಂದ ಅಂದರೆ ಮೇ 15ರಿಂದ ಇವರಿಗೆ ಒಂದು ವರ್ಷದ ಕಾಲ ಅದ್ಭುತವಾಗಿರುತ್ತೆ ಅಂತ ಹೇಳೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ಅದರ ಜೊತೆಗೆ ರಾಶ್ಯಾಧಿಪತಿಯಾಗಿರುವಂತಹ ರವಿಯು, ಧನಾಧಿಪತಿಯಾಗಿರುವಂತಹ ಬುಧ, ಇವರಿಬ್ಬರು ಅಂದರೆ ರವಿ ಮತ್ತು ಬುಧ, ಆದಿತ್ಯ ಬುಧ, ಬುಧಾದಿತ್ಯ ಯೋಗ ದಶಮಸ್ಥಾನದಲ್ಲಿ ಆಗಿರುವಂತಹ ಬುಧಾದಿತ್ಯ ಯೋಗದಿಂದ ಏನಾಗ್ತಾ ಇದೆ, ಮುಖ್ಯವಾಗಿ ವಿದ್ಯಾರ್ಥಿಗಳಿಗೆ, ಉದ್ಯೋಗಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇರುವಂತಹ ನಿರುದ್ಯೋಗಿಗಳಿಗೆ ಒಳ್ಳೆಯ ಅವಕಾಶಗಳನ್ನು ತಂದುಕೊಡುತ್ತೆ. ಇವರು ಯಾವುದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೋ, ವಿದ್ಯಾರ್ಥಿಗಳಾದರೆ ಉತ್ತಮ ವಿದ್ಯಾಲಯಗಳಲ್ಲಿ ಸೀಟ್ಗೋಸ್ಕರ ಪ್ರಯತ್ನ ಮಾಡ್ತಾ ಇರ್ತಾರೆ. ಮುಖ್ಯವಾಗಿ ತುಂಬ ವರ್ಷಗಳಿಂದ ಒಂದು ಡಾಕ್ಟರ್ ಆಗಬೇಕು ಅಂತ ನೀಟ್ ಎಕ್ಸಾಮ್ ಕ್ಲಿಯರ್ ಮಾಡೋದು ಎಷ್ಟು ಕಷ್ಟ ಹೇಳಿ. ಅಂತಹ ಕಷ್ಟವಾಗಿರುವಂತಹ ಈ ವಿದ್ಯಾಭ್ಯಾಸವನ್ನು ಅಂದರೆ ಮುಂದುವರಿಸೋದಕ್ಕೆ, ಉತ್ತಮ ವಿದ್ಯಾಲಯಗಳಲ್ಲಿ ಸೀಟ್ ಪಡೆಯೋದಕ್ಕೆ, ನಿರುದ್ಯೋಗಿಗಳಿಗೆ ಉತ್ತಮ ಸಂಸ್ಥೆಗಳಲ್ಲಿ ಉತ್ತಮ ಪ್ಯಾಕೇಜಿಯ ಜೊತೆ ಈ ಉದ್ಯೋಗವನ್ನು ಪಡೆಯೋದಕ್ಕೆ ಈ ಬುಧಾದಿತ್ಯ ಯೋಗ ಅನ್ನೋದು ಜೂನ್ ಮಾಸದಲ್ಲಿ ಅದ್ಭುತವಾಗಿ ಯೋಗಕಾರಕವಾಗ್ತಾ ಇದೆ. ಮುಖ್ಯವಾಗಿ ಈ ಸಂದರ್ಭದಲ್ಲಿ ಯಾರಾದರೂ ಈ ಸರ್ಕಾರಿ ಉದ್ಯೋಗಕ್ಕೋಸ್ಕರ ಗೌರ್ಮೆಂಟ್ ಜಾಬ್ ಪಡೀಲೇಬೇಕು, ಗೌರ್ಮೆಂಟ್ ಜಾಬ್ ಆಗಲೇಬೇಕು ಅಂತ ಕಾಯ್ತಾ ಇರುವಂತಹ ವ್ಯಕ್ತಿಗಳಿಗೆ ನೀವು ಇಂಟರ್ವ್ಯೂಗೆ ಹೋದ್ರೂ, ಸ್ಪರ್ಧಾತ್ಮಕ ಪರೀಕ್ಷೆಗಳು ಬರೆದ್ರೂ ಉತ್ತಮವಾಗಿ ನಿಮಗೆ ಅನುಕೂಲವಾಗಿರುವಂತಹ ವಿಷಯಗಳು ನಡೆಯೋದಕ್ಕೆ ಈ ಬುಧಾದಿತ್ಯ ಯೋಗ ದಶಮ, ಅದು ಕರ್ಮಸ್ಥಾನ, ವೃತ್ತಿಸ್ಥಾನದಲ್ಲಿರುವುದರಿಂದ ನಿಮಗೆ ಅನುಕೂಲವಾಗ್ತಾ ಇದೆ. ಈ ಸಂದರ್ಭ ಅದ್ಭುತವಾಗಿರುತ್ತೆ ನೋಡಿ. ಏಕಾದಶದಲ್ಲಿ ಗುರು, ದಶಮದಲ್ಲಿ ಬುಧಾದಿತ್ಯ ಯೋಗ ಅದ್ಭುತವಾಗಿದೆ. ಆದರೆ ಕೆಲವೊಂದು ವಿಷಯಗಳಲ್ಲಿ ನೀವು ಮುಂಜಾಗ್ರತೆ ಕ್ರಮಗಳನ್ನು ತಗೋಬೇಕಾಗಿರುತ್ತೆ. ಯಾವ ವಿಷಯದಲ್ಲಿ ಅಂದರೆ, ಈಗ ಸಿಂಹರಾಶಿಯವರಿಗೆ ಅಷ್ಟಮ ಶನಿ ದೋಷ ಅನ್ನೋದು, ಕಂಟಕ ಅನ್ನೋದು ನಡೀತಾ ಇದೆ. ಅಂದರೆ ನಿಮ್ಮ ಬಗ್ಗೆ ಯಾವಾಗಲೂ ನಡೆದಿರುವಂತಹ ಕೆಲವೊಂದು ಪ್ರಾಬ್ಲಮ್ಸ್ ಆಗಿರ್ಬೋದು, ಅಥವಾ ನೀವು ಮಾಡಿರುವಂತಹ ಮಾತುಗಳಾಗಿರ್ಬೋದು, ಅಥವಾ ನೀವು ಹೇಳಿರುವಂತಹ ಕೆಲವೊಂದು ವಿಷಯಗಳಾಗಿರ್ಬೋದು, ಮಾಡಿರುವಂತಹ ಕೆಲವು ಕೆಲಸಗಳಾಗಿರ್ಬೋದು. ಅದಕ್ಕೆ ಸುಖ ಸುಮ್ಮನೆ ನಿಮ್ಮ ಬಗ್ಗೆ ಕೆಟ್ಟ ಪ್ರಚಾರ ಮಾಡುವುದಾಗಿರಲಿ, ಅಥವಾ ನಿಮ್ಮ ಬಗ್ಗೆ ಸುಖ ಸುಮ್ಮನೆ ಅಪವಾದಗಳು ಬರುವುದಕ್ಕೆ ಈಗ ಅಂದರೆ ಯಾವಾಗಲೂ ನಡೆದವರದಕ್ಕೆ ಈಗ ನಿಮ್ಮನ್ನು ಬ್ಲೇಮ್ ಮಾಡೋದಕ್ಕೆ ಕೆಲವೊಂದು ಶತ್ರುಗಳು ನಿಮ್ಮ ತಪ್ಪುಗಳನ್ನು ಹುಡುಕ್ತಾ ಇರ್ತಾರೆ. ಇದರ ಬಗ್ಗೆ ಸ್ವಲ್ಪ ಗಮನದಲ್ಲಿರಲಿ ಅಂತ ಹೇಳ್ತಾ ಇದ್ದೇನೆ. ಯಾಕಂದರೆ ನೀವು ಈ ಎಷ್ಟೋ ಧೈರ್ಯ, ಅನುಕೂಲ ಇದೆ, ಅದ್ಭುತ ಇದೆ, ಅದೃಷ್ಟ ಇದೆ. ನೀವೀಗ ಒಂದೊಂದು ಸ್ಟೆಪ್ಪು ಅಂದರೆ ಹಂತವಾಗಿ ನಿಮ್ಮ ಬೆಳವಣಿಗೆಗೆ, ಜೀವನದಲ್ಲಿ ಒಂದು ಸ್ಥಿರತ್ವವನ್ನು ಗಳಿಸೋದಕ್ಕೆ, ನೆಮ್ಮದಿಯಿಂದ ಇರೋದಕ್ಕೆ. ಯಾಕಂದರೆ ಸಿಂಹರಾಶಿಯವರಿಗೆ ಅಂದರೆ ಇವರಿಗಿರುವಂತಹ ಮಾತಿನ ಪರುಷ ಮಾತಿನಿಂದ, ಕಠಿಣ ಮನಸ್ಸಿನಿಂದ, ಅಥವಾ ನೇರವಾಗಿ ಹೇಳುವಂತಹ ವಿಷಯಗಳಿಂದ ಸಾಕಷ್ಟು ಶತ್ರುಗಳನ್ನು ಜೀವನದಲ್ಲಿ ಹೊಂದಿರ್ತಾರೆ. ಅವರಿಗೆ ಈ ಶತ್ರುಗಳು ಯಾವಾಗಲೂ ಇವರ ಏಳಿಗೆ ನೋಡಿ, ಇವರಿಗೆ ಡೆವಲಪ್ಮೆಂಟ್ ನೋಡಿ, ವೃದ್ಧಿಯನ್ನು ನೋಡಿ ಅವ್ರಿಗೆ ಸಹಿಸ್ಕೊಳ್ಳೋಕ್ಕಾಗಲ್ಲ. ಅದಕ್ಕೆ ಇವರಲ್ಲಿ ಏನಾದರೂ ಒಂದು ಸಿಗುತ್ತಾ, ಅದನ್ನು ಇಟ್ಕೊಂಡು ಏನಾದರೂ ಅಪಪ್ರಚಾರ ಮಾಡೋಣ ಅಂತ ಕಾಯ್ತಾ ಇರ್ತಾರೆ. ಅಂತಹ ವ್ಯಕ್ತಿಗಳಿಗೆ ನೀವು ದೂರ ಇರಬೇಕಾಗಿರುತ್ತೆ. ಮತ್ತೊಂದು ವಿಷಯ ಏನಂದರೆ, ರಾಶಿಯಲ್ಲೇ ಬಂದಿರುವಂತಹ ಕೇತು ಮಹಾಶಯ ಈ ಮೇ 18ರಿಂದ ಕೇತು ಬಂದು ಸಿಂಹರಾಶಿಯಲ್ಲಿ ಜನ್ಮದಲ್ಲಿ ಬಂದು ನಿಮಗೆ ಕೆಲವೊಂದು ವಿಷಯಗಳಲ್ಲಿ, ಅದು ದೂರ ಪ್ರಾಂತ ಪ್ರಯಾಣಗಳಾಗಿರ್ಬೋದು, ಅಥವಾ ನೀವು ಪುಣ್ಯಕ್ಷೇತ್ರಗಳ ಸಂದರ್ಶನ ಮಾಡುವುದಕ್ಕೆ, ಕುಟುಂಬದ ಜೊತೆ ಕೆಲವೊಂದು ವಿಹಾರಯಾತ್ರೆಗಳನ್ನು ಹೋಗುವುದಕ್ಕೆ ತುಂಬ ಅನುಕೂಲವಾಗಿರುತ್ತೆ ಈ ಸಂದರ್ಭ. ಇನ್ನು ಸಪ್ತಮದಲ್ಲಿರುವಂತಹ ರಾಹು ಮುಖಾಂತರ ಈ ಮಾಸದಲ್ಲಿ ಏಕೆಂದರೆ ಲಗ್ನ ಜನ್ಮದಲ್ಲಿ ಮತ್ತು ಸಪ್ತಮದಲ್ಲಿ ರಾಹುಕೇತುಗಳಿರೋದ್ರಿಂದ, ಅಂದರೆ 1, 7 ಈ ಮಧ್ಯದಲ್ಲಿ ಎಲ್ಲ ಗ್ರಹಗಳಿರೋದ್ರಿಂದ ಒಂದು ರೀತಿ ಸರ್ಪದೋಷ, ಕಾಲ ಸರ್ಪದೋಷ ಅನ್ನೋದು ಉಂಟಾಗುತ್ತೆ. ಯಾವತ್ತಾದರೂ ಜಾತಕ ಚಕ್ರದಲ್ಲಿ ರಾಹುಕೇತುಗಳ ಮಧ್ಯೆ ಎಲ್ಲ ಗ್ರಹಗಳಿದ್ದರೆ ಅದು ಕಾಲ ಸರ್ಪದೋಷಕ್ಕೆ ಅನುಕೂಲ ಮಾಡಿಕೊಡುತ್ತೆ. ಸೊ ಈ 18 ತಿಂಗಳ ಕಾಲ ಜನ್ಮದಲ್ಲಿ ಕೇತು, ಸಪ್ತಮದಲ್ಲಿ ರಾಹು, ಮಧ್ಯದಲ್ಲಿ ಮತ್ತಿತರ ಗ್ರಹಗಳಿರೋದ್ರಿಂದ ಒಂದು ರೀತಿ ಕಾಲ ಸರ್ಪದೋಷ ಯೋಗ, ಆ ರೀತಿ ಫಲಗಳನ್ನು ಉಂಟಾಗುವುದಕ್ಕೆ ಯಾವ ರೀತಿ ಇರುತ್ತೆ ಆ ಕಾರಕತ್ವಗಳು ಅಂತ ಅನ್ನೋದಾದರೆ, ನೀವು ಅಂದರೆ ವೇಗವಾಗಿ ಯಾವುದೇ ಯೋಚನೆ ಮಾಡದೆ ತಗೊಳ್ಳುವಂತಹ ಕೆಲವು ನಿರ್ಧಾರಗಳು ನಿಮಗೆ ತೊಂದರೆಗಳನ್ನು, ಸಮಸ್ಯೆಗಳನ್ನು ಸೃಷ್ಟಿಸುವಂತಹ ಅವಕಾಶ ಇರುತ್ತೆ. ನೀವು ಯಾರನ್ನಾದರೂ ತುಂಬ ನಂಬ್ಕೊಂಡಿರ್ತಾರೋ, ನಿಮ್ಮ ವಿಶೇಷ ಸರ್ವ ವಿಷಯಗಳನ್ನು, ರಹಸ್ಯಗಳನ್ನು ಹೇಳ್ಕೊಂಡಿರ್ತಾರೋ ಅಂತಹ ವ್ಯಕ್ತಿಗಳೇ ನಿಮಗೆ ಬೆನ್ನಿಗೆ ಚೂರಿ ಹಾಕುವಂತಹ ಸಂದರ್ಭ ಇದೆ. ಆದ್ದರಿಂದ ನೀವು ಯಾರನ್ನು ಅಯ್ಯೋ ನಮ್ಮ ಆಪ್ತರು ಇವರು ಅಂತ ಹೇಳ್ಬಿಟ್ಟು ಎಲ್ಲ ವಿಷಯಗಳನ್ನು, ಸೀಕ್ರೆಟ್ಸನ್ನು, ನಿಮ್ಮ ಬಲಹೀನ ವೀಕ್ನೆಸ್ಸನ್ನು ಎಲ್ಲ ಹೇಳ್ಕೊಂಡಿರ್ತಾರೆ. ಅಂತಹ ವ್ಯಕ್ತಿಗಳೇ ನಿಮಗೆ ಈಗ ದ್ರೋಹ ಮಾಡೋದಕ್ಕೆ ಸಂಚು ಮಾಡ್ತಾ ಇರ್ತಾರೆ. ಅಂತಹ ವ್ಯಕ್ತಿಗಳಿಂದ ಸ್ವಲ್ಪ ಹುಷಾರಾಗಿರಬೇಕಾಗಿರುತ್ತೆ. ಯಾಕಂದರೆ ಈ ಸಪ್ತಮದಲ್ಲಿರುವಂತಹ ರಾಹು ನಿಮ್ಮ ಮನೆಯಲ್ಲೇ, ಕುಟುಂಬದಲ್ಲೇ ಕೆಲವೊಂದು ಹಿತಶತ್ರುಗಳನ್ನು ಕ್ರಿಯೇಟ್ ಮಾಡೋದಕ್ಕೆ ನಿಮ್ಮ ಶ್ರೇಯೋಭಿಲಾಷಿಗಳಾಗಿರ್ಬೋದು, ನಿಮ್ಮ ಮನೆಯಲ್ಲಿ ಇರುವಂತಹ ನಿಮ್ಮ ಸಂಗಾತಿಯೂ ಆಗಿರ್ಬೋದು, ಹುಷಾರಾಗಿರಬೇಕಾಗುತ್ತೆ. ಯಾಕಂದರೆ ನಿಮ್ಮನ್ನು ಡಾಮಿನೇಟ್ ಮಾಡಬೇಕು, ಅಂದರೆ ನಿಮ್ಮನ್ನು ಕಂಟ್ರೋಲಲ್ಲಿ ಇಟ್ಕೋಬೇಕು, ನಿಮ್ಮನ್ನು ಡಾಮಿನೇಟ್ ಮಾಡಬೇಕು. ಯಾವುದೋ ಒಂದು ಚಿಕ್ಕ ವಿಷಯನ, ನಿಮ್ಮ ಬಲಹೀನತೆಯನ್ನು ಇಟ್ಕೊಂಡು ಇದನ್ನು ನಾನು ಹೊರಗಡೆ ಹೇಳ್ತೀನಿ, ಪಬ್ಲಿಕ್ಕಲ್ಲಿ ಇಡ್ತೀನಿ, ನಿಮ್ಮ ಮಾನ ಹರಾಜು ಮಾಡ್ತೀನಿ, ಗೌರವ ತೆಗಿತೀನಿ, ಈ ರೀತಿ ವಿಷಯಗಳಿಂದ ಈ ನಿಮ್ಮನ್ನು ಅನ್ಪಾಪ್ಯುಲರ್ ಮಾಡಬೇಕು, ನಿಮ್ಮನ್ನು ಡಿಫೇಮ್ ಮಾಡಬೇಕು, ಕೆಟ್ಟ ಹೆಸರು ತರಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಅದಕ್ಕೆ ಆ ವಿಷಯಗಳಿಂದ ಸ್ವಲ್ಪ ಅಂತಹ ವ್ಯಕ್ತಿಗಳಿಂದ ನೀವು ಸ್ವಲ್ಪ ವರ್ತನೆ ಮಾಡುವಾಗಲಾಗಲಿ, ಮಾತಾಡುವಂತಹ ಸಂದರ್ಭಗಳಾಗಲಿ ಅಂತಹ ವಾಗ್ವಿವಾದಗಳಿಗೆ ಇಳಿಯಬೇಡಿ. ನಿಮಗೆ ಸಂಬಂಧ ಇಲ್ದಿದ್ರೂ ಸರಿ, ನಿಮ್ಮ ಸುತ್ತ ಕೆಲವೊಂದು ಕಣ್ಣುಗಳು ನಿಮ್ಮ ನಿಗಾ ಇಟ್ಟಿರುತ್ತೆ ನಿಮ್ಮ ಮೇಲೆ. ಇವ್ರು ಏನು ಮಾಡ್ತಾ ಇದ್ದಾರೆ, ಏನು ತಿಂತಾ ಇದ್ದಾರೆ, ಯಾವ ಬಾರ್ಗೆ ಹೋಗ್ತಾ ಇದ್ದಾರೆ, ಎಲ್ಲಿ ಏನು ಸಂಬಂಧಗಳು ಇಟ್ಕೊಂಡಿದ್ದಾರೆ, ಎಂಥವ್ರ ಹತ್ರ ಸಹವಾಸಗಳು ಇಟ್ಕೊಂಡಿದ್ದಾರೆ, ಹುಷಾರಾಗಿರ್ಬೇಕಾಗತ್ತೆ. ಯಾಕಂದರೆ ಈ ಸಂದರ್ಭದಲ್ಲಿ ಇದನ್ನೆಲ್ಲ ನೀವು ಪ್ರಮುಖ ವ್ಯಕ್ತಿಗಳಾಗಿದ್ದರೆ ಇದನ್ನು ಅವರು ಸೀಕ್ರೆಟಾಗಿ ರೆಕಾರ್ಡಿಂಗ್ ಮಾಡಿಬಿಟ್ಟು ನಿಮ್ಮನ್ನು ಅನ್ಪಾಪ್ಯುಲರ್ ಮಾಡಬೇಕು, ಡಿಫೇಮ್ ಮಾಡಬೇಕು ಅಂತ ಪ್ರಯತ್ನ ಮಾಡ್ತಿರ್ತಾರೆ. ಆದ್ದರಿಂದ ಈ ವಿಷಯಗಳಲ್ಲಿ ಸ್ವಲ್ಪ ಹುಷಾರಾಗಿ ನಿಮ್ಮ ಗೌರವ ಮತ್ತು ಮರ್ಯಾದೆಯನ್ನು ಕಾಪಾಡ್ಕೋಬೇಕಾಗಿರುತ್ತೆ. ಇನ್ನು 12ನೇ ಮನೆಯಲ್ಲಿ ಆಗ್ತಾ ಇರುವಂತಹ ಕುಜ ಮತ್ತು ಚಂದ್ರ ಇವರಿಬ್ಬರು 12ನೇ ವ್ಯಯಭಾವದಲ್ಲಿರೋದ್ರಿಂದ ಒಂದು ರೀತಿ ಈ ಚಂದ್ರಮಂಗಳ ಯೋಗ ಅನ್ನೋದು ನಿಮಗೆ ಸಿದ್ಧಿ ಆಗ್ತಾ ಇದೆ. ಸಿಂಹರಾಶಿಯವರಿಗೆ ಕುಜ ಬಂದು ಯೋಗಕಾರಕನೇ, ಒಳ್ಳೆಯದೇ ಮಾಡ್ತಾರೆ. ಆದ್ದರಿಂದ ಇವರು ಚತುರ್ಥ ಸ್ಥಾನಕ್ಕೆ ಅಧಿಪತಿಯಾಗಿ ಇರುತ್ತಾ ನಿಮಗೆ ದೂರ ಪ್ರಾಂತ ಪ್ರಯಾಣಗಳು ಮಾಡೋದಕ್ಕೆ, ಪುಣ್ಯಕ್ಷೇತ್ರಗಳ ಸಂದರ್ಶನ ಮಾಡೋದಕ್ಕೆ ಆ ರೀತಿ ಇರುತ್ತೆ. ಇನ್ನು ನಿಮ್ಮದೇ ಆದಂತಹ ಒಂದು ಸ್ಥಿರಾಸ್ತಿಯನ್ನು ಮಾರಬೇಕು, ಒಂದು ಒಳ್ಳೆಯ ಬೆಲೆ ಬರ್ತಾ ಇದೆ, ಬೇಡಿಕೆ ಬರ್ತಾ ಇದೆ, ಅದನ್ನು ಮಾರಬೇಕು ಅಂತ ಮಾಡುವಂತಹ ನಿಮ್ಮ ಪ್ರಯತ್ನ ಅನ್ನೋದು ಈಗ ಈಡೇರುತ್ತೆ ನೋಡಿ. ಆ ಬಂದಿರುವಂತಹ ದುಡ್ಡನ್ನು ಬೇರೆ ಕಡೆ ಇನ್ವೆಸ್ಟ್ ಮಾಡೋದಾಗಿರ್ಬೋದು, ಅಥವಾ ಈ ಬಂದಿರುವಂತಹ ಅಮೌಂಟನ್ನು ಬೇರೆ ಪ್ರಾಪರ್ಟಿ ಮೇಲೆ ಏನಾದರೂ ಇನ್ವೆಸ್ಟ್ ಮಾಡಬೇಕು ಅನ್ನುವಂತಹ ನಿಮ್ಮ ಪ್ರಯತ್ನ ಅನ್ನೋದು ಅದ್ಭುತವಾಗಿ ಫಲಕಾರಿಯಾಗುತ್ತೆ. ಇನ್ನು ಈ ಸಂದರ್ಭದಲ್ಲಿ ನೀವು ಇದು ಮುಂಚೆ ಹೇಳಿದಂಗೆ ನಿಮ್ಮ ಸುತ್ತೂ ಒಂದು ಹದ್ದಿನ ಕಣ್ಣುಗಳು ಅನ್ನೋದು ನಿಮ್ಮನ್ನು ಗಮನಿಸ್ತಾ ಇರುತ್ತೆ ಅಂತ ಹೇಳಿದ್ದೀನಲ್ವ. ಇದರಲ್ಲಿ ಆತ್ಮೀಯವಾಗಿ ನಿಮ್ಮ ಜೊತೆನೇ ಇದ್ದು ನಿಮಗೆ ಒಳ್ಳೆಯ ಸಿಹಿ ಮಾತುಗಳನ್ನು ಹೇಳುತ್ತಾ ಈ ಇನ್ವೆಸ್ಟ್ಮೆಂಟ್ ಮಾಡುವಂತಹ ವಿಷಯಗಳಲ್ಲಿ ಸಹ ನೀವು ತುಂಬ ಹುಷಾರಾಗಿರಬೇಕಾಗಿರುತ್ತೆ. ಆತ್ಮೀಯರಾಗಿ ನಿಮ್ಮನ್ನು ನಂಬಿಸುತ್ತಾ, ಆತ್ಮೀಯರಾಗಿ ನಿಮಗೆ ಒಳ್ಳೆಯ ವಿಷಯಗಳನ್ನು ಹೇಳುತ್ತಾ ನಿಮಗೆ ದ್ರೋಹ ಬಗೆಯುವಂತಹ ಸಂದರ್ಭಗಳು ಬರಬಹುದು. ಆದ್ದರಿಂದ ಈ ಇನ್ವೆಸ್ಟ್ ಮಾಡುವಂತಹ ಸಂದರ್ಭಗಳಲ್ಲಿ ನೀವು ಸೆಕ್ಯೂರ್ಡ್ ಆಗಿ ಸ್ವಲ್ಪ ಯೋಚನೆ ಮಾಡಿ ಅನುಭವಸ್ಥರ ಸಲಹೆಗಳನ್ನು ಪಡೆದು ನೀವು ಇನ್ವೆಸ್ಟ್ ಮಾಡೋದು ಇರುತ್ತೆ. ಇನ್ನು ನಿಮ್ಮ ಬ್ಲಡ್ ರಿಲೇಷನ್ನಲ್ಲಿ ಇನ್ನು ಈ ರೀತಿ ಒಂದು ಒಳ್ಳೆಯ ಆಸ್ತಿ ಮಾರಿದಾರಂತೆ, ನಮಗೆ ಈ ರೀತಿ ಬರಬೇಕು ಅಂತ ಕಾಯ್ಕೊಂಡು ಕೂತ್ಕೊಂಡಿರುವಂತಹ ವ್ಯಕ್ತಿಗಳು ಸಹ ನಿಮಗೆ ಕೆಲವೊಂದು ತೊಂದರೆಗಳನ್ನು ಬೀಳಿಸುವಂತಹ ತೊಂದರೆಗಳಕ್ಕೆ ಸಿಗಾಕೊಂತಹ ಸಂದರ್ಭಗಳು ಬರಬಹುದು. ಅದು ನಿಮ್ಮ ರಕ್ತ ಸಂಬಂಧಿಕರು ಅಥವಾ ನಿಮ್ಮ ವಾರಸತ್ವವಾಗಿ ಆಗಿರುವಂತಹ ಆಸ್ತಿ ಆಗಿರುತ್ತೆ, ಪಿತ್ರಾರ್ಜಿತ ಆಗಿರುತ್ತೆ. ಆದ್ದರಿಂದ ಯಾವ ರೀತಿ ಸಮಸ್ಯೆ ಬಗೆಹರುತ್ತೆ ಅಂದರೆ ಅದಕ್ಕೊಳ್ಳೆ ಒಂದು ಉಪಾಯ ಏನಪ್ಪ ಅಂದರೆ ಯಾರಿಗೆ ಬರಬೇಕಾಗಿರೋದು ನಾವು ಕೊಟ್ಬಿಟ್ರೆ ಈ ಯಾವುದೇ ರೀತಿ ಸಮಸ್ಯೆ ಇರಲ್ಲ. ಇಲ್ಲಾಂದರೆ ಮಾನಸಿಕವಾಗಿ ನಿಮಗೆ ಮಾತಿನಿಂದ ಅವರು ನಿಮಗೆ ನಿಮ್ಮ ಗೌರವಕ್ಕೆ ಧಕ್ಕೆ ಬರುವಂತಹ ವಿಷಯಗಳನ್ನು ನಾಲ್ಕು ಜನ ಕೇಳೋದ್ರಿಂದ ಈ ರೀತಿ ಆ ವಿಷಯಗಳು ನಿಮ್ಮ ಕಿವಿಗೆ ಬಿದ್ದು ಕೆಲವೊಂದು ಸಂದರ್ಭಗಳಲ್ಲಿ ನಿಮ್ಮ ಹೆಸರು ಡಿಫೇಮ್ ಆಗುವುದಕ್ಕೆ, ಈ ಗೌರವ ಕಮ್ಮಿ ಆಗುವುದಕ್ಕೆ ಕಾರಣಕರ್ತರಾಗುತ್ತೆ. ಆದ್ದರಿಂದ ಯಾರಿಗೆ ತಲುಪಬೇಕಾಗಿರೋದು ಅವ್ರಿಗೆ ತಲುಪಿಸಿದ್ರೆ ಈ ರೀತಿ ಸಮಸ್ಯೆಗಳಿಂದ ಹೊರಗಡೆ ಬರ್ಬೋದು. ಒಟ್ಟಾಗಿ ನೋಡಿದ್ರೆ ಈ ಬುಧಾದಿತ್ಯ ಯೋಗ ಆಗಿರ್ಬೋದು, ಚಂದ್ರಮಂಗಳ ಯೋಗ ಆಗಿರ್ಬೋದು, ಏಕಾದಶದಲ್ಲಿ ಗುರು ಆಗಿರ್ಬೋದು, ಒಟ್ಟಾಗಿ ಈ ಸಿಂಹರಾಶಿಯ ಜಾತಕದವರಿಗೆ ಅದ್ಭುತವಾಗಿಯೇ ಇದೆ. ಆದರೆ ಈ ಸಪ್ತಮದಲ್ಲಿ ರಾಹು ಇರೋದರಿಂದ ಸ್ವಲ್ಪ ಈ ಹಿತಶತ್ರುಗಳು ಅಂತ ಹೇಳ್ತಾ ಇರ್ತೀವಲ್ಲ, ಇಂತಹ ವ್ಯಕ್ತಿಗಳಿಂದ ನೀವು ಸ್ವಲ್ಪ ನಿಮ್ಮ ಗೌರವವನ್ನು, ನಿಮ್ಮ ಸ್ಥಾನವನ್ನು ನೀವು ಕಾಪಾಡ್ಕೋಬೇಕಾಗಿರುತ್ತೆ. ಯಾರು ನಿಜವಾದ ಗೌರವ, ನಿಜವಾದ ಪ್ರೀತಿ ತೋರಿಸ್ತಾ ಇದ್ದಾರೆ, ಯಾರು ಕಪಟವಾಗಿ ನಟಿಸ್ತಾ ಇದ್ದಾರೆ, ಅವರ ಬಣ್ಣವನ್ನು ಕಳಚಿ ಅವರ ಮನಸ್ಸನ್ನು ತಿಳ್ಕೊಂಡು ಅಂತಹ ವ್ಯಕ್ತಿಗಳಿಗೆ ದೂರ ಇರುವಂತಹ ಅವಕಾಶ, ಅಂದರೆ ಸಂದರ್ಭ ಈ ಅವಧಿಯಲ್ಲಿ ಆಗ್ತಾ ಇರುತ್ತೆ. ಆದ್ದರಿಂದ ಸ್ವಲ್ಪ ಇಂತಹ ವ್ಯಕ್ತಿಗಳಿಗೆ ಸ್ವಲ್ಪ ದೂರ ಇದ್ದರೆ ನಿಮಗೆ ಅದ್ಭುತವಾದಂತಹ ಕಾಲ ಅಂತಲೇ ಹೇಳ್ಬೋದು. ಇನ್ನು ರಾಹುಗೆ ಸಂಬಂಧಪಟ್ಟಿರುವಂತಹ ಪ್ರತಿ ಶುಕ್ರವಾರ ಶ್ರೀ ದುರ್ಗಾ ಮಾತೆ ದೇವಸ್ಥಾನದಲ್ಲಿ ಅಮ್ಮನವರಿಗೆ ಕುಂಕುಮಾರ್ಚನೆ ಮಾಡಿಸೋದ್ರಿಂದ, ರಾಹುಕಾಲದಲ್ಲಿ ದೀಪಾರಾಧನೆ ಮಾಡೋದ್ರಿಂದ ನಿಮಗೆ ಈ ರಾಹುಗ್ರಹದ ಪ್ರಭಾವವು ಸ್ವಲ್ಪ ಕಮ್ಮಿಯಾಗುತ್ತೆ. ಈ ರೀತಿ ಪರಿಹಾರಗಳು ಮಾಡಿಕೊಂಡ್ರೆ ಸಾಕಷ್ಟು ವಿಷಯಗಳಲ್ಲಿ ನಿಮಗೆ ಅನುಕೂಲವಾಗುತ್ತೆ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜಯ ಶ್ರೀರಾಮ್.